ನಿಮ್ಮ ನಾಳೆ ಹುಡುಗಿನ ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕು ಕೆಲಸ ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕು ಒಂದೇ ಬಡತಿಗೆ ಅವ್ವ ಮಕ್ಳು ಎಲ್ಲಾರು ಕೂಡ ತಲ ಬಿಟ್ಟಾರೆ ಏನೇ ಬಿಡ್ತಾರೆ ಯಾಕಂದ್ರೆ ಭಾಳ ಹಂಸರಿಕ ಬೀಳ್ತಾಳೆ ವಿದ್ಯಾ ನೋಡಿದೆಲ್ಲ ಹೆಂಗೆ ಮಾಡಕಾಯ್ತಾಳೆ ಹೊರನೇ ಕಟ್ಕೊ ಬಂದಾಳೆ ತನ ಒಂದೀಟ ಈ ಕಣದ ಲಕ್ಷ್ಮಣ ಒಂದು ಇಟ್ಟು ಅಂಜಿದಂಕ ಅಂತಾಳೆ ಇವತ್ತು ಯಾಕೆ ಏ ಕೇಳುದಂದ್ರೆ ಏನಾ ಅತಿ ಓರ್ ಮಾಡ್ಯಾಳ ಮಾಸ್ತರ್ ಹೌದು ಈಗ ಬ್ಯಾಡಗಪ್ಪ ಯಾಕೆ ಹೇಳ್ತಾಳ ಅವ್ರ ಅಪ್ಪ ಏನ್ ಹೇಳ್ತಾಳ ನೋಡಿದನು ಏ ಮತ್ತೆ ಮತ್ ಹದ್ನಾಕ್ ಅಂತ ಕೇಳ್ತಾರ ಅವ್ರು ಇರ್ಲಿ ಯಾಕಂದ್ರ ನೋಡು ಒಂದ್ ಗಿಟ್ಟ ಹಸ್ರಕ್ ಬಿದ್ದಾಳ ಅಂಜದಿ ಕಣದ ಲಕ್ಷ್ಮಣಗಾ ತಂಗಿ ಒಟ್ಟಾಗ ಗಾಡ ಬಡ್ಸಕ್ ಹೋಗ್ಬೇಡಿ ವಿದ್ಯಾಶ್ರೀ ಯಾಕಂದ್ರ ನೋಡು ಹಾ ಏನೋ ಹೊತ್ತು ಭಾಳ ದೂರ ತೀಟ್ಯಾಗ ಗಡ್ಬಡ್ಸಾಕೈತಿ ಇಟ್ಲು ಹುಟ್ಟ ಈಗ ಮೆಟ್ಟಿಗೆ ಹಚ್ತಾನ ಅಂತ ಬಂದಾಳೆ ಏ ಮೆಟ್ಟಿಗೆ ಹಚ್ತಾಳತ್ತ ತಮ್ಮ ಮಾಸ್ತರ ಬರೇ ಬಾಯಿ ಮಾತಿಗೆ ಹೇಳಿರಿ ನಡೆಯಂಗಿಲ್ಲ ಏನು ಹೇಳ್ತಾಳೆ ಏನು ಹೇಳ್ತಾಳು ಇಕ್ಕಿ ಇದ್ರಾಗ ಶ್ಯಾಣ್ಯಾಕ ಅಂತಾಳೆ ಎದ್ರಾಗ ನಾನ್ಯಾಕೆ ನೋಡಾಕ ಬಂದಿ ನನ್ನ ಮನಿಗೆ ಯಾಕೆ ನೀವು ಬಂದಿ ನನ್ನ ನೋಡಕ್ಕಿ ನೀ ಬರ್ಬಾರ್ದಾಗಿತ್ತಲ್ಲ ಇದ್ರಾಗ ಶ್ಯಾಣ್ಯಾಕ ಅಂತಾಳೆ ಇಕ್ಕಿ ಹೌದ ಇನ್ ಹೋದಿರುತ್ತ ಇದ್ಯಾ ಯಾಕಂದ್ರೆ ನಾ ಒಂದ ಮಾತ ಏನ್ ಹೇಳಿ ಮಾಸ್ತರ ಅವನ್ ಹಿಡ್ಕೊಂಡ್ ತಗೊಂಡ್ ಬರ್ತೀನ ಮೂಲ ಸ್ತಂಭ ಹಿಡ್ಕೊಂಡು ಬೆಳಸ್ಕೊತ ಬರ್ತೀವ ಏನ್ ತೆಳಗಿಂದ್ರ ಮ್ಯಾಲ ಹೋಗ್ತಗತ ಕೇಳಿನ ಈಗೇನ್ ಈಕೇನ್ ಹೇಳ್ತಾಳ ಮಾಸ್ತರ್ ಇವ್ರ ಯಾರ ಹೇಳ್ತಾರ ಮಾಸ್ತರ ಏನ್ ಹೇಳ್ತಾರ ಇವ್ರಕೋಲ್ ಬ್ಯಾರೆ ತಿಳ್ಕೊಂಡ್ರಿ ಇವ್ರು ಹಂಗ ತೆಳಗಿಂದ ಮ್ಯಾಲ ಮ್ಯಾಲಿಂದ ತೆಳಗ ಅಂದ್ಬಿಟ್ನಾ ಇವ್ರು ದೂರ ಹೋಗ್ಯಾರ ಹೌದು ಅದಕ್ಕೆ ಏನ್ ಕೇಳ್ತಾರ ನಾವ್ ಒಂದ ಮಾತಾ ಹೇಳೀನಿ ಏನ್ ಅವ್ರಿಗೆ ಒಟ್ಟ ನನಗ ನಿನಗ ಏನು ಕೇಳಿರಬಾರ್ದ ನಮ್ಮ ಗಂಡ ಅವ್ರ ತೆಕ್ಕ ಬಂದ್ ಇಂತ ವರ ಕೂಡ ಬೇಡಿರಬಾರದು ಬೇಡಿರಬಾರ್ದ ನಮ್ಮ ಅಪ್ಪನ ಬಿಟ್ಟನ ಏನರ ಯಾವ ಅದಕ್ಕೆ ಹೇಳಿನ್ಯ ಒಂದು ಅದಕ್ ಏನು ಒಂದ್ ಮಾತೇನ್ ಹೇಳ್ತಾರ ಗೊತ್ತಪ್ಪ ಸೀರೆಗೆ ದೋತ್ರ ಟಚ್ ಆಗಬಾರದು ಅಂತ ಹೇಳಿನ ಏ ಏಹೋ ಚೋಚಿರದತ್ತಿಗೆ ಮಸಿಬನಾರ ವಿದ್ಯಾಗ ತೈ ಚಾಗಲ ಹಾಗೆ ನಡಿತೈತಮ್ಮ ಅವರ ನಮ್ಮ ಮದುವೆ ಮಾಡ್ಯಾರ ಇಲ್ಲಿ ತಂದ ಟೇಜ್ ಮೇಲೆ ಮದುವೆ ಮಾಡ್ಬೇಕಾದ್ರೆ ಹೌದು ಕಣದಾಳಿದ್ರೆ ಒಂದು ಗಂಡ ತಂದಾರು ಹೌದು ಮಸಿಬನಾರಿದ್ರೆ ಒಂದು ಹೆಣ್ಣು ತಂದಾರ ಲಗ್ನ ಮಾಡ್ಯಾರ ಅವರೇ ಇಲ್ಲಿ ನೋಡಕ ನಿಲ್ಸಾರ ತಿಳ್ಕೋದೇನೆ ಇಲ್ಲ ಮದುವೆ ಮಾಡ್ಯಾರ ಎರಡು ಮದುವೆ ಮಾಡ್ಯಾರ ಹ ಮದುವೆ ಮಾಡಿ ಅವರ ಸಂಸಾರ ಹೆಂಗೆ ಮಾಡ್ತಾರ ನೋಡಕ ಬಿಟ್ಟಾರ ಹುಚ್ಚಿ ನಮ್ಮನಿ ಇಲ್ಲಿ ಹೌದು ಮತಿಕ್ಕೆ ಬಂದಾಳು ಏನ್ ಬಂತಾ ಸಿರಿಗೆ ದೊತ್ರಕ ಟಚ್ ಆಗಬಾರದು ಅಂತ ಹೇಳ್ತನೆ ನಾ ಹೇಳಾ ತಾರಿಕೆ ಅವ್ಯಾಕ್ ಬಿಡತಾನ ತಮ್ಮ ಸಾರು ಮೈದ ಕುತ್ತ್ರು ಎಳ್ಕೊಂಡು ಬರ್ತಾನ ಹಾಗೇನ ಆಗಂಗಿಲ್ಲ ನೋಡು ನನ್ನ ನೋಡಕ ನೀ ಬಂದಿ ಅಂತ ಕೇಳ್ತಾಳಕಿ ಹೌದು ಮೊದಲಿಕಿದಿ ಒಂದು ಕುಲ ಮಾರನು ಇದ್ರಾಗ ಬಾಗಿ ಶೇನ ಕ್ಯಾಂತಾ ಹೆಚ್ಚು ಆಗಳತಿದರಗೆ ಇದರಗೆ ನಾನು ಊಡಾಕ ಹೋಗಿನ ತಕಿ ಮನಿಗೆ ಹ ಇದರಗೆ ಒಂದಿಟ ಶೇನ ಕ್ಯಾಂತಾಳ ಇದ್ರಾಗ ಹೋಗಿನ ಮೊದಲಿಕೇನಾ ಯಾಕಂದ್ರ 11 ಮನಿಗೆ ನಾ ಬರಬೇಕಾದ್ರು આને હંગાબા મને ત તિલકો ન વિદ્યા ઈક હંગા તિલદાવ તમા ઈ કે મનીગી ભરબેકાદર ના હંગા હોગીલ માસ્ટર હંગાબા મદલી કે મદિયાદ મધુ આગુ કિત્રા મદલા હા ઈ કે મનીગી 18 વર્ષ તુંબીદ મેલત એન માણક હત્તા ઈકેન ગપ કોણતાણ વિદ્યાશ્રી એન મારતા તમા ટડક્યા કે ન ત કન હડિયા કતા ઈકે ઇલી ಏನ್ ಮಾಡಾಕತ್ತೆ ಮತ್ತ್ ನೀವ್ ಎಲ್ಲಾರ ತಪ್ಪು ತೆಗಿದ್ರೆ ತಾಯಿ ಕೊಡ್ರಿ ಯಾಕಂದ್ರೆ ಇವತ್ತು ನನಗ್ ವಿದ್ಯಾಗೈತೆ ನನಗಐತ್ ಕುಸ್ತಿ ಹುಡುಗ ಏನಂದ್ರು ಒಟ್ಟ ಒಟ್ಟು ಬೇಸರ ತೊಳ್ಕೋ ನೀವ್ ಹೆಂಗ ಗಪ್ ಕುತಾರ ಹೆಂಗೋದ್ ಇವತ್ತು ಯಾಕಂದ್ರ ದೊಡ್ಡ ಕೆಲ ಮೇಲೆ ಕೆಲಸ ಮಾಡಾಕತ್ತೀ ಹ ಅವ್ರೇನ್ ಹಿಂದೆ ಬಂದಾರಲ್ಲ ಸೂರ್ಯನವ್ರ ಒಬ್ರ ತಾಯಿನವ್ರ ಅವ್ರೇನ್ ಮಾಡಾಕತ್ರಿ ಗಿಲ್ಗುಚ್ ಮಾಡಕತ್ರಿನಾ ಅವ್ರಿಗೆ ಚಿಂತೆ ಮಾಸ್ತರ ಹಾ ಏನತ್ತ ಚಿಂತೆ ಬೆತ್ತ ಅಂದ್ರ ಏನತ್ತ ನನ್ನ ಮಗಳ ದೊಡ್ಡ ಅಕ್ಕಿ ಆಗ್ಯಾಳು ಹದಿನೆಂಟು ವಯಸ್ಸು ತುಂಬ್ಯಾವ ಇನ್ನಿಕ್ಕಿನ್ ಹಿಂಗ ಬಿಟ್ರೆ ಈಕಿ ಯಾಕು ಓಡಿ ಹೋಗುವ ಕಾಂತಾಳು ಹಿಂಗ ಮಾಡೋದು ಬೇಡ ಗಪ್ಪ ಅಂದ್ರ ಅವ್ ಏನ್ ಮಾಡ್ರು ಏನತ್ ವಿಚಾರ ಮಾಡ್ತಾರು ಏನ್ ಮಾಡ್ತಾರ ಈಕಿನ ಒಟ್ಟು ಮದುವೆ ಮಾಡಿ ಕಲಿಸಿ ಬಿಡು ವಿಚಾರ ಮಾಡ್ತಾರ ಮತ್ತೆ ಈಕಿ ದೊಡ್ಡ ಅಕ್ಕಿದ್ರ ಹೆಚ್ಚಿನ ಅಕ್ಕಿದಳ ನಿಮ್ಮ ತಾಯಿ ತಂದೆ ಹುಟ್ಟಿದ ಮೇಲೆ ತಂಗ ಇಟ್ಕೊಂಡ್ ಕುಂಡ್ಬೇಕಾಗಿತ್ತು ನಿನ್ನ ಇಟ್ಕೊಂಡ್ ಕುಂಡ್ಬೇಕಾಗಿತ್ತು ಮನೆಗೆ ಯಾಕೆ ತಂದ ಹೊಟ್ಟಬೇಕಾಗಿತ್ತು ನಿನ್ನ ಹೆಚ್ಚಿನ ಕದಿರ್ಬೇಕು ಮತ್ ಈಕೆ ಬಂದಾಳ ಬೆಳಸಾಕಿ ಹೋಗಿ ಹೋಗ್ಯಾಳ ಕೈ ಮಾಡಿ ಹೇಳಬೇಕು ನನ್ನ ಮನೆಗೆ ಬರಬಾರ್ದ ಕಣದಳಕ ಈಕೆಗೂ ಬೇಕಾಗ್ಯ ಬಂದಾಳ ಅದನ್ನೆಲ್ಲಾ ಬಿಟ್ಟವ್ರು ನಾವು ದೊಡ್ಡದನ್ನ ತಿಳ್ತಾಳ ಆಗಂಗಿಲ್ಲ ನನ್ನ ಮನಿಗೆ ನೀ ಬರ್ಬೇಕಾದ್ರ ಏನಾಗೈತಿ ನಿನ್ನ ತಾಯಿ ತಂದೆ ನಿನ್ನ ಮದ್ವಿ ಮಾಡ್ಬೇಕಂತ ವಿಚಾರ ಮಾಡ್ತಿದ್ರು ಅವಾಗ ಏನಾಯ್ತು ಏನಾಯ್ತು ಇಲ್ಲಿ ದೊಡ್ಡ ಶಾಂತಿ ಯಾವ್ದಾಕೈತಿ ಮಾಸ್ತರ್ ಕೋಟೆ ಅಕ್ಕಲ್ ಕೋಟ ದೊಡ್ಡ ಜಾತ್ರೆ ಆಕತ್ತೆ ಶಾಂತಿ ಆಕತ್ತೆ ಅನ್ರಿ ಇಲ್ಲಿ ಹೌದು ಯಾಕಂದ್ರೆ ಆ ಶಾಂತಿ ಏನಾಗಿತ್ತು ಏನು ಮಾಡ್ರು ಈಕೆ ತಾಯಿ ತಂದೆ ಹೋಗಿ ನೋಡಿ ಒಂದೇಟ ಸೈಡ್ ಆಗಿಲಿ ಹೆಂಗೆ ಹೆಂಗ ಯಾಕಂದ್ರೆ ಯಾಕಂದ್ರ ಇವ್ರ ತಾಯಿ ತಂದಿ ಚಿಂತೆ ಬೀತು ಅವಾಗ ಈಕಿನ ಮದುವೆ ಮಾಡಿ ಕಳಿಸ್ಬೇಕಂತ ವಿಚಾರ ಮಾಡ್ತಿದ್ರು ಅವಾಗ ಏನು ಮಾಡ್ರು ಅಕ್ಕಲ್ ಕೋಟ ಶಾಂತಿಗೆ ಹೋದ್ರ ಮಾಸ್ತರ್ ಹಾ ಅಕ್ಕಲ್ ಕೋಟ ಶಾಂತಿಗೆ ಹೋದ್ರು ಅವಾಗ ಏನು ಮಾಡ್ತಾರು ಅಲ್ಲಿ ದೊಡ್ಡ ಸಾಂತೆಕಂತ ತಿಳ್ಕೊಂದ ಕಣದಾಳ ಊರವರು ಅಲ್ಲಿ ಸಂತಿಗೆ ಬಂದಿದ್ರು ಮಾಸ್ತರ್ ಅವ ಲಹಳ ಊರಿಗೇನು ಮಾಡಿದ್ರು ಮಷಿಮ್ನಾಳ ಅವರು ಬಂದರು ಮಷಿಮ್ನಾಳದ ಊರವರು ಅಲ್ಲಿ ಅಕ್ಕಲು ಕೋಟಕ್ಕೆ ಬಂದಿದ್ರು ಮಷಿಮ್ನಳ ಕ್ಯಾಕೆ ಹೋಕೆ ಮತ್ತು ಇದು ಹಂದ್ರಾಳ ಈಕೆ ತವರು ಮನೆ ತಿಳ್ಕುವ ಇಲ್ಲೇ ಹಿಡ್ಕೊಂಡು ಬಿಡು ಮತ್ತು ನೋಡ್ಲಾ ಹೆಂಗೆ ಕೂತಾಳೆ ಕೋಂಸ ಮಾಡ್ಕೊಳ ಕೂತ್ ಹಂಗೆ ಆಗೈತಿ ಕಂಸ ಬಿಡು ಬಿಡುಗಿನ ಯಾಕೋ ಒಟ್ಟು ನೋಡಿ ಕಣಾಯ್ತು ನಾಲ್ಕು ರಾಗೈತಿ ಹಬ್ಬಲ್ಲ ಭವಿಷ್ಯಕ್ಕೆ ಏನಾಗೈತೆ ಆಗೈತಿ ಇರಲಿ ಯಾಕಂದ್ರೆ ಅವಾಗ ಅಲ್ಲಿ ಸಂತಿಗೆ ಹೋದಾಗ ಬಾಳ ಮಾತಾಡಬೇಡ ತಮ್ಮ ಹುಡುಗಿ ಯಾಕ ಚುಸ್ತೈತೈತನ ಏ ಶೆಟ್ಟಿಗೆ ಬರ್ತಾ ಮಾತು ಶೆಟ್ಟಿಗೆ ಹೊರತಾಳ ಇರ್ಲಾ ಹಿಟ್ ತಾದೆ ಹುಡುನು ಮುಖವಾಳ ಕೇಟ ಮುಕ್ತಳೋ ಹಾ ಹಂಗೇನೇ ಇಲ್ಲಿ ಯಾಕಂದ್ರೆ ಮಾತಾಡವಾಗಿ ಹೆಂಗ್ ಮಾತಾಡ್ತಾಳ ನೋಡಿದ್ಲೋ ನೀ ಹೌದು ತಿಳ್ಕೋಬೇಕು ಮೊದಲು ಯಾಕಂದ್ರೆ ಅನ್ನಬಾರದು ಅನ್ ಅನ್ಸ್ಕೋಬಾರದು ಈಗ ಜಗದಾಗ ಹೌದಾ ಶಾನಿ ಆಗಬೇಕು ಇದನಂದ್ರೆ ಇದನಂತಾರ ಒಂದು ಗೊತ್ತ ಮಾಡ್ಕೋಬೇಕು ಗೊತ್ತ ಮಾಡಿನ್ಬೇಕು ಅವಾಗ ಶಾಂತಿಗೆ ಹೊರವರ ನಮ್ಮೂರವರು ಒಂದು ನಾಲ್ಕು ಮಂದಿ ಅಲ್ಲಿ ಶಾಂತಿಗೆ ಬಂದ್ರ ಮಸ್ತರ ಹೌದು ಮತ್ ಅಲ್ಲಿ ಎಲ್ಲ ಸಂತೆ ಮಾಡ್ಕೊಂಡು ಬಂದ್ರು ಬಂದ ಮೇಲೆ ಬಸ್ ಸ್ಟ್ಯಾಂಡ್ ಎಲ್ಲಾರು ಸಹಜವಾದ ಮಾತೈತಿ ಮಾಡ್ಕೊಂಡು ಬಸ್ ಸ್ಟಾಂಡ್ ಕ ಹೋಗಬೇಕಲ್ಲ ಬಸ್ ಹೋಗ್ಬೇಕಾದ್ರ ಅಂತ ಇವ್ರ ತಾಯಿ ತಂದ್ನು ಅಲ್ಲೇ ಬಸ್ ಸ್ಟಾಂಡ್ ಬಂದ್ರು ಹೌದು ನಮ್ಮೂರವ್ರು ಅಲ್ಲಿ ಬಸ್ ಸ್ಟಾಂಡ್ ಕ ಹೋದ್ರ ಅಕ್ಕಲು ಕೋಟೆ ಬಸ್ ಸ್ಟಾಂಡ್ ಹೌದು ವಾದಾಗ ಏನ್ ಕೇಳ್ತಾರ ಅವ್ರ ಏನ್ ನೀವ್ ಯಾವ್ರವ್ರ ನೀವ್ ಯಾವ್ರವ್ರ ಅನ್ನೋದು ಸಹಜವಾದ ಮಾತೈತಿ ನೀವು ಅವ್ರು ಅವ್ರು ಅಂದಪಟ್ಟಿನಾಗ ಇವ್ರು ಏನು ಹೇಳ್ತಾರೂ ಏನು ಹೇಳ್ರು ನಾವು ಹೊಂದ್ರ ಆದವ್ರು ಇದ್ರು ಅಂದ್ರೆ ಇವ್ರು ಮಸೀಬ್ ನಾಳೆ ತಾಯಿ ತಂದೆ ಹೊಂದ್ರಾದವ್ರು ಅಂದರು ತಾಯಿ ತಂದೆ ಹೇಳಿರಿ ಅಂತ ನೀವು ಅವ್ರು ಅವ್ರು ಆತು ಕೇಳ್ತಾರೆ ಅವ್ರು ನಮ್ಮ ಊರವ್ರು ಏನಿಲ್ಲ ರೀ ನಾವು ರಾಯಬಾಗ್ ತಾಲೂಕು ಕನದಾಳದವ್ರು ಇಲ್ಲಿ ದೊಡ್ಡ ಸಾಂತ್ಯ ಆಗ್ತೈತಿ ಇಲ್ಲಿಗೆ ನಾವು ಬಂದದ್ದು ಒತ್ತು ಹೇಳ್ತಾರ ಅವರು ಹೇಳಿದಾಗ ಅವ್ರು ಏನಂತ ಕೇಳ್ತಾರು ಏನು ಹೇಳ್ತಾರೆ ಯಾಕಂದ್ರೆ ಇವ್ರು ದೂರಿಂದ ಬಾಳಕ ಕ ಬಂದಂಗೆ ಇವ್ರ ಮನ್ಯಾಗ ಗಂಡ ಅದು ಇರ್ಬೇಕಪ್ಪ ತಿಳ್ಕೊಂಡು ಅವ್ರು ಏನು ಕೇಳ್ತಾರೋ ಏನು ಕೇಳಿ ಇಲ್ಲಿ ಬಂದರ್ ಅಂದಮೇಲೆ ತ ಭಾಳ ಚಲೋ ಆತು ನಮ್ಮ ಮನ್ಯಾಗ ಒಂದು ಹುಡುಗಿ ಬಹಳ ಚಂದ ಐತಿ ಒಟ್ಟು ನೋಡ್ರಿ ಶಿಲ್ಮಾ ನಟಿ ನೋಡಿದಂಗೆ ಆಕೈತಿ ನಿಮ್ಮ ಕಡೆ ಯಾವ್ದಾರ ಗಂಡ ಅದು ಒಯ್ತು ನೋಡ್ರಲ್ಲ್ತು ಅಂದ್ರೆ ಅವ್ರು ಹೊರ ಹೊರ ನೋಡತ್ ಹೇಳಿರಿ ರಾ ನೋಡತ್ ಹೇಳ್ರಿ ಯಾರ ಇವ್ರ ತಾಯಿ ತಂದು ಇವ್ರ ತಾಯಿ ಅನ್ಬೇಡ ಇಕಿ ತಾಯಿ ತಂದು ನೋಡು ಹಾಂ ಯುವಕಿ ತಾಯಿ ತಂದೆ ಹೇಳಿದಾಗ ಏನ್ ಮಾಡ್ರಿ ಅವಾಗ ಏನು ಹೇಳ್ತಾರ ಅವ್ರ ಕಣದಾಳದವ್ರ ಏನ್ ಹೇಳ ಏನಿಲ್ಲ ಬಾಳ ಚಲೋ ಮಾಡ್ರಿ ನೀವು ಹೇಳ ಯಾಕಂದ್ರೆ ನಾವು ಹೆಣ್ಣು ಹುಡ್ಕಾಡತ್ತೂ ನಮ್ಮೂರಾಗ ಕಣದ ಲಕ್ಷ್ಮಣ ಅಂತೇಳಿ ಬಾಳಿಕೆ ಮಾಡ್ಯಾಗ ಕಣದಾಳ ಮಾಡ್ಯಾಗ ಹುಡುಗ ಬಾಳ ಚಂದ ಹೆಣ್ಣು ಹುಡುಕ್ಯಾಡತ್ತ ಅವಾಗ ನಿಮ್ಮ ಹೆಣ್ಮಗಳನ್ನ ಕೊಡ್ತೀರ ನಾತ್ ಕೇಳ್ತಾರ ಅವ್ರು ಅಂದ್ಬಿಟ್ಟು ಇವ್ರ ತಾಯಿ ತಂದಿ ಏನಂತ ಹೇಳ್ತಾರ ಏನ್ ಗಂಡಿದ್ರೆ ಬಾಳ ಚಲೋ ಆತು ನಾವು ಕೊಡ್ತೀವಿ ಅಂತ ಹೇಳ್ತಾರ ಇವರು ಅಂದಾಗ ಇವ್ರು ತಾಯಿ ತಂದೆ ಏನಂದ್ರೆ ಗೊತ್ತು ತನು ಮಾಸ್ತಾರೆ ಒಟ್ಟು ನಾಳಿನ ನಾಳೆ ನಮ್ಮ ಮನಿಗೆ ನೋಡಕ್ಕೆ ಬರ್ರಿ ಅಂತ ಹೇಳ್ಯಾರ ಅವ್ರು ಬರ್ರಿ ಅಂದಾಗ ಬಂದಾರ ಇಲ್ಲಿ ಬರ್ರಿ ಅಂದಾಗ ನಾ ನಿನ್ನ ನೋಡಕ್ಕೆ ಬರಬೇಕಾಗಿತ್ತು ನಿನ್ನ ಪೀರಿ ಈಕೀಗೆ ನೂರ ಎಂಟು ಸಲ ಅಂದ್ರು ಈಕೀಗ ನಾಚಕ ಬರ ಹಂಗಿಲ್ಲ ನಾವು ಒಬ್ಬಕ್ಕೆ ಬಂದನು ತಿಳ್ತಾಳೆ ಈಕಿ ಒಬ್ಬಿಲ್ಲ ಹಂಗೇನು ಆಗಂಗಿಲ್ಲ ಯಾಕಂದ್ರೆ ನೋಡು ಏನು ಮಾಡ್ಯಾರ ಈಗ ಸದ್ಯ ಹಂದ್ರಾ ಗ್ರಾಮದಾಗ ಹೋಗಿ ನಾವು ಬ್ಯಾರೆದವ್ರು ಮನೆ ಮುಂದೆ ನಿಂತ್ರ ಇದೇಗ ನಾವು ಕಾರ್ ಮೇಲೆ ನಿಂತು ಮಾಸ್ತಾರ ಹೌದ ಅವಾಗ ಯಾರು ನಾವು ಗೊತ್ತಾಗಿಲ್ಲ ಅವ್ರಿಗೆ ಹೌದ ಒಂದು ದೂತ್ರ ಉಟ್ಕೊಂಡ್ ಬಂದ್ ಮಾಡ್ತೇವ್ ಕಣದ ಲಕ್ಷ್ಮಣಿ ನೋಡಂದ್ರ ಅವ್ರು ಹಂಗ ಬೇರೆದವ್ರ ಗೊತ್ತಿಲ್ಲ ಅವ್ರ ಮನಿ ಮುಂದೆ ಹೋಗಿ ನಿಂತಿನ ಅಂದ್ರ ಏನತ್ತಾರ ಅವ್ರೇನ ಕರದ್ ನೀರು ಹೇಳಿ ಯಾಕೆ ಗೊತ್ತಮ್ಮ ಇಲ್ಲಿ ಬಾ ಅಡ್ಯಾಡತ್ತಿದ್ ಏನು ತಗದ ಅಂತಾರ ಅವ್ರ ಮತ್ತ್ ಇಕ್ಕಿ ಮನಿಗೆ ನಾನ್ ನೋಡಕ್ ಹೋಗಿನ ನೋಡಿ ಅದರಲ್ಲೇ ಏನಾಗಬೇಕು ಇಕ್ಕಿಗಿ ಏನಾಗಬೇಕಾಗಿತ್ತು ನೋಡು ಹುಚ್ಚಿ ನಿಮ್ಮ ತಾಯಿ ತಂದೆ ಅಲ್ಲಿ ಬಂದು ಹೇಳಿದಾಗ ಹೇಳಿದಾಗ ಏನ್ ನಿನ್ನ ಮನಿಗೆ ನೋಡಾಕ ಬಂದಿ ನೋಡಕ್ ಬಂದ್ಮಕಿ ನನ್ ಹಂಗ ಬಿಡುತ್ತೆ ಕುಂಟದಾಳು ಮೂಕದಾಳು ಕೂಟದಾಳು ನೋಡಬೇಕಲ್ಲ ತಿರ್ಗಾಡಿಸಿ ಈಕಿನ ತಿರುಗಾಡಿಸಿ ನೋಡಾವ ನಾನು ಓಡ್ಯಾಡ್ಸವ ನಾನು ಮತ್ತು ಓಕೆ ಅಂದಾಗ ಓಕೆ ಅಂದಾಗ ಈಕಿನ ಮಾಪಿ ಮಾಡಾವು ನಾನು ಅದನಿ ಮತ್ತು ನಾ ಎತ್ರ ಇರವು ಮತ್ತು ಈ ಕೆಟ್ಟ ಈಟ ಅದಳದ್ರೆ ಏನು ಮಾಡಾವು ಸಾಲು ಬೇಕಲ್ಲ ಈಕೀಗೆ ಹಂಗೆ ಯಾಕಂದ್ರೆ ನಿನ್ನ ಮನೆಗೆ ನಾನು ನೋಡೋಕೆ ಬರ್ಬೇಕಾದ್ರೆ ನಿನ್ನ ತಾಯಿ ತಂದೆ ಅಲ್ಲಿ ಹೇಳಕ್ಕೆ ಬಂದಾಗ ನಾ ಬಂದೆನಿ ಈಕಿ ನನ್ನ ಮೆಟ್ಟಿಗೆ ಹಚ್ಚಳತ್ ನೋಡಿ ಯಾವಾಗ ಹಚ್ಚಲ್ಲ ನೋಡಿ ಮೆಟ್ಟಿಗೆ ಇದು ಮೆಟ್ಟಿಗೆ ಹಚ್ಚಳತ್ತ ಈಕಿನ ತಂದ ಮೆಟ್ಟಿಗೆ ಹಚ್ಚಿದವ ನಾ ಅದ ನೀ ಈ ಕಲಿವಿಗದಾಗಾದ್ರೂ ಈಕಿ ಮೆಟ್ಟಿಗೆ ಹೆಚ್ಚಿದ ಅವ್ನಾದ ಈಕೀಬ್ ಈಕೆ ನಾನು ಮೆಟ್ಟಿಗೆ ಹಸ್ತಾನೇಳ್ತಾಳ ಹೌದು ಹಾಗೇನಾಗಂಗಿಲ್ಲ ನಿಮ್ಮವ್ರ ಮಂತ್ರ ಬಾಳ ಮಂದಿನ ಮೆಟ್ಟಿಗೆ ಹೆಚ್ಚನ ಹೇಳ್ತಾನ ಕೇಳ ಯಾರ ಯಾಕಂದ್ರ ಬರೀ ಕಲಿವಿಗದಾಗ ಹೇಳ್ತಾಳಿ ಕೇಳತ್ತೇಳ್ತಾಳ ನಾನು ಮೆಟ್ಟಿಗೆ ಹೇಳ್ತಾಳ ಮಾಸ್ತರ ಆದ್ರೆ ಈಕೆ ನಾನು ಮೆಟ್ಟಿಗೆ ಹೆಚ್ಚಾಳ ಈಕೆ ಕಲಿಯುಗದಾಗಿ ಕೇಳಿ ಯಾರ್ಯಾರ ಎಲ್ಲೆಲ್ಲಿ ಮೆಟ್ಟಿಗೆ ಹೆಚ್ಚನ ಅನ್ನುವಂತ ಅಹಿಲ ಅನ್ನುವ ಬಗ್ಗೆ ಕಲ್ಲಾಗಿ ಬಿದ್ದಳು ಹೌದು ಬಿದ್ದು ನೋಡ್ರಿ ಯಾಕಂದ್ರೆ ನೋಡು ಆರ್ ಶಾಸ್ತ್ರ ಹದಿನೆಂಟು ಪುರಾಣ ಓದಿ ಅರ್ದು ಕುಡದಂತ ಜ್ಞಾನಿಗಳು ಕೂಡ್ಯಾರ ಇವತ್ತು ಹೌದು ಇವ್ರು ಇಲ್ಲ ಒಬ್ಬಾಕಿ ಕಲ್ಲಾಗಿ ಬಿದ್ದುಳು ಅವಾಗ ನಿಮ್ಮ ದ್ಯಾಮವ್ವ ದುರ್ಗವ ಲಸ್ಮವ್ವ ಖಡಿಯವ ಹಾ ಈ ಏಳು ಮಕ್ಳು ತಾಯಿನೂ ಇದ್ದಳು ಇಲ್ಲೇ ಈ ಮಶೀಬ್ ನಾಳೆ ವಿದ್ಯಾನು ಇದ್ದಳ ಯುದ್ಧ ಕರೆ ಅವಾಗ ಹೋಗಿ ಎಬ್ಬಸ್ಬೇಕಾಗಿತ್ತಲ್ಲ ಇವ್ರು ಎಲ್ಲರೂ ಹೆಣ್ಣು ಮಕ್ಕಳು ಹೋಗಿ ಯಾರು ಆಕೆ ಎಷ್ಟು ದಿನ ಬಿದ್ದಿರಿ ಆಮೇಲೆ ಮಾಸ್ತರ್ಗ ಕಲ್ಲಾಗಿ ಆ ಇಲ್ಲ ಉದ್ದಾರ ಆಗಿ ಹೇಳ್ಬೇಕಾದ್ರೆ ಆಕೆ ಮೆಟ್ಟಿಗೆ ಹತ್ತಬೇಕಾದ್ರೆ ಯಾವಾಗ ನಮ್ಮ ರಾಮದೇವರ ಪಾದಕಿ ನೆತ್ತಿ ಮೇಲೆ ಬೆತ್ತು ನೋಡು ಅವಾಗ ಅವಾಗ ಈಕೆ ಜಾರ್ಸ್ಕೊಂಡು ಈಕ ನೋಡ ಈ ಅಹಿಲ ಬಂದಾಳ ಮಶೀಬ್ ನಾಳ ಅಹಿಲ ಇವತ್ತು ನನ್ನ ಕೈಯಾಗ ಬಂದಾಳು ಆಕೆ ಇಲ್ಲ ಆದ್ರೂ ನಮ್ಮ ರಾಮದೇವ್ರನಿಂದ ಮೆಟ್ಟಿಗೆ ಹೆತ್ತಾಳ ಹೌದ ಅಂತ ಇವರು ಎಲ್ಲಮ್ಮ ಏನ್ ಮಾಡಿಲ್ಲ ಎಲ್ಲಮ್ಮ ಏನ್ ಮಾಡಿದ ಮಾಸ್ತರ ಯಾಕಂದ್ರ ನುಸಿ ಹೇಳ್ತಾನು ನನ್ನ ಮದುವೆಯಾಗಿ ನೀ ಏನು ಉಣ್ತಿ ನಾ ಕಾಡ ಹರ್ಯಾಣದಾಗಿ ನಾವು ಯಾರು ದೊಡ್ಡ ರಾಜ್ವ ಸಂತೋಷವಾಗಿರುವಾಗ ಹೇಳ್ತಾ ನಾವು ಹೌದು ಆದ್ರೂ ಈಕೇನ್ ಹೇಳ್ತಾಳೆ ಏನ್ ಈಕ ಎಲ್ಲ ಮಾ ಜಮದ ಕಟ್ಟ ಮಸ್ತ್ ಮೈ ನೋಡಲಿ ಈಕ ಮಾಸ್ತಾರ ಹೌದು ನೋಡಿ ಏನಂತ ಹೇಳ್ತಾಳ ಏನ್ ಮದ್ವಿ ಆದ್ರೆ ನಾನ್ ನಿನ್ನ ಅಕ್ಕನತ್ ಹೇಳ್ತಾಳು ಬ್ಯಾರ ಆಗಿಲ್ಲ ಬ್ಯಾರನ್ನ ಆಗಂಗಿಲ್ಲ ಏನ್ ಮಾಡ್ತಾಳು ಏನ್ ಹಟ್ಟಕ್ಕ ಬಿದ್ದ ನಿನ್ನ ಮದ್ವಿ ಅಕ್ಕಾಳ ಹೌದು ಅವಾಗ ಮದುವೆ ಆದಾಗ ಅವ್ ಹೇಳ್ತಾನು ಮದುವೆ ಆದ್ರೆ ನನ್ನ ಆಗುವ ನಂದು ಒಂದು ಮಾತು ಅದನ್ನ ನಡಿಸಿಕೊಡ್ಬೇಕು ಏನ್ರಿ ಅಂತ ಮಾತು ಕೇಳ್ತಾನ ಏನು ಹೇಳ್ತಾಳು ಹೇಳ್ರಿ ನೀವು ಏನು ಕೇಳ್ತೀರಿ ಅದನ್ನೆಲ್ಲಾ ಮಾಡ್ತಾನು ಏನಿಲ್ಲ ಪ್ರತಿನಿತ್ಯ ಯಜ್ಞ ಅಜ್ಞಾದಿಗಳ ಮಾಡ್ತಾನು ಹೌದು ಆ ಯಜ್ಞ ಮಾಡುವಾಗ ನೀನ್ ನೀರು ತಂದು ಕೊಡ್ಬೇಕಂತ ಹೇಳ್ತಾಳಕ ಉಸಿಗಿನ ಕೂಡ ಹಾವಿನ ಸಿಂಬಿ ಅವಾಗ ಏನು ಮಾಡ್ತಾಳೆ ಹುಮ್ಮ ಹತ್ರ ರೀ ನಾ ತಂದು ಕೊಡ್ತಾನೆ ಖರೆ ನನ್ನ ಮದುವೆ ಆಗ್ರಿ ಎತ್ತಿ ಹೇಳ್ತಾಳೆ ಈಕಿ ಯಾರು ಎಲ್ಲಮ್ಮ ಅವಾಗ ಜಮ್ದವ್ಗಿನ ಏನು ಮಾಡ್ತಾನೆ ಒಪ್ಕೊಂಡು ಮದುವೆ ಅಕ್ಕಾನೂ ಅವಾಗ ಪ್ರತಿನಿತ್ಯ ಏನು ತರ್ತಳು ನೀರು ತಳ್ಳ ತಿಳಿ ಆಕಿ ನೀರು ತರುವಾಗ ಏನು ಮಾಡ್ತಾಳೆ ಏನು ಮಾಡು ಉಷಿಕಿನ ಕೂಡ ಮಾಡಿಳು ಹಾವಿನ ಸಿಂಬೆ ಮಾಡ್ಕೊಂದ್ಳು ನೀರು ಮಾಡ್ಕೊಂಡು ಪ್ರತಿನಿತ್ಯ ನೀರು ತಂದು ಹಾಕ್ತಿಳೆ ಆಕಿ ಹೌದು ಪೂಜೆಗೆ ಪೂಜೆಗೆ ನೀರು ತಂದು ಕೊಡ್ತಿದ್ಳು ಹಿಂಗ್ ಒಂದ್ ದಿನ ನಡೆದ ಮೇಲೆ ಹುಷಿಗೂ ಹೊತ್ಕೊಂಡ್ ಹೊತ್ಕೊಂಡ್ ಬರ್ತಿದ್ಳು ಗಾಂಧರ್ವರಾಜ್ ಆಗ ಗಾಂಧರ್ವ ರಾಜ ಏನು ಮಾಡಿದ್ರ ಜಿಡ್ಲಿ ಆಡ್ತಿದ್ದ ನೀರಿನಾಗ ಹೌದು ತನ್ನ ಮಡದಿನ ಕಡಕೊಂದು ಜಲಕ್ಕಿಡ್ಲಿ ಆಡ್ತಿದ್ದ ಅವಾಗಿದಾಡ್ತಾಳೆ ಎಲ್ಲ ಮೋಹ ಊಹ ಓತ್ರ ಮೇಲೆ ಹೌದು ಅವಾಗ ಏನಾಯ್ತು ಮನಸ್ಸು ಚೊಂಚಲಾತು ಅವಾಗ ಏನ್ ಹೇಳ್ತಾಳ ನಾನು ಆಗಲಿಲ್ಲ ನಾನು ನನ್ನ ಗಂಡ ಯಾವಾಗ ಹಿಂಗ ಆದಿಲ್ಲ ಅಂತ ಹೇಳಿ ಮನಸ್ಸು ಚಾಂಜಲ ಆತಿಕ ಅದು ಹೌದು ಚಾಂಚಲ ಅದಾಗಿ ಏನ ಕೈತೈಲಿ ಏನದು ಕೂಡ ಹೊರ ಒಡದ ಅಲ್ಲಿ ತೆಳಗಬೇತು ಆವ ಹರಕೊಂಡ ಆವ ಹರಕೊಂಡ ಹುಚ್ಚಾಗ ಹೋತ ಮಾಸ್ತರ್ ಹೌದು ವಾದ ತಕ್ಷಣ ಏನು ಮಾಡ್ತಾಳ ಏನು ಮಾಡ್ಲು ಟೈಮ್ ಆತು ಟೈಮ್ ಆತು ಉಶಿಕನ ಕೂಡ ಮಾಡಕ ಹೋಗಕಳ ಕೂಡ ಆಗಲಿಲ್ಲ ಹೌದು ಹಾವಿನ ಕರಿಯಾಕ ಹೋಗಕಳ ಹಾವು ಬರಲಿಲ್ಲ ನಾವು ಸಿಗಲಿಲ್ಲ ಅವಾಗ ಟೈಮ್ ಆದ್ಮೇಲೆ ಜಮದಗ್ನಿ ಒದ್ರಿ ಎಲ್ಲಮ್ಮ ಎಲ್ಲಮ್ಮ ಹೇಳಿ ರೇಣುಕಾ ರೇಣುಕಾಳಿ ಹೌದು ಒದ್ರ ಟೈಮ್ ದಾಗ ಏನ್ ಮಾಡ್ತಾಳ ಏನ್ ಮಾಡ್ ಅವನ್ಸ್ರಲ್ಲೇ ಬಾಂದ ಜಮದಗ್ನಿ ಮುಂದೆ ನಿಲ್ತಾನು ನಿತ್ತ ಬೆಟ್ಟಿಗೆ ಏನಾತ ನಿತ್ತಾಗಿ ಹೇಳ್ತಾಳ ಎಲ್ಲೈತೆ ಯಾ ಕೇಳ್ತ ನಾವು ನೀರು ಎಲ್ಲೈತೆ ಲೋಗುಡ ತಗೋ ಬಾ ಪೂಜೆ ಕೊತ್ತagit ಅಂತ ಹೇಳ್ತಾಳ ನೀರು ಎಲ್ಲೈ ನಾವು ತಗೋ ಏನು ಮಾಡ್ತಾಳೋ ಏನು ನಾ ತಂದಿಲ್ರಿ ಸ್ವಾಮಿ ಹಾ ಇಂತ ಮನಸ ನಾನು ಚೋಂಚಲagit ಅಂತ ಹೇಳ್ತಾ ಅವಾಗ ಅವ ಜಮದಗ್ನಿ ನೀನು ಏನು ಮಾಡ್ತಾನ ಏನು ಮಾಡ್ರು ಚಿರಂಡೆ ಇಂತ ಮೋಹ ನೀ ಅವಾಗ ಮಾಡಿವೆ ಅಂತ ಬಳಕ ಹಾ ನಿನಗ ಸಾಪ ರೋಗ ಆಗಿ ಹೋಗಲತೆ ಏನು ಮಾಡ್ತಾನು ತನ್ನ ಕೈಯಾಗಿದ್ದಂತ ಕುಂಡಲದಾಗಿ ನೀರು ತಗೊಂಡಾಕಿ ಮ್ಯಾಲ ಹೋಗಿ ತಾನು ಏನ ಅವಾಗ ಕುಷ್ಟ ರೋಗ ಹೋಡಿ ಈಕ ಗುಡ್ಡ ಗುಡ್ಡ ಈಕೆ ಗುಡ್ಡ ಗುಡ್ಡ ತಿರುಗಾಡು ಗುಡ್ಡ ಗುಡ್ಡ ತಿರ್ಗಾಡಿ ತಮ್ಮದಾಗ ಎಲ್ಲಿ ನೀರ್ ಹಿಡಿತಾಳಲಿಲ್ಲ ನೀರ್ ಬತ್ತಾಕತ್ತು ಈಕಿದ್ ದಾಹ ತಿರಲಿಲ್ಲ ಮಾಸ್ತರ್ ಎಷ್ಟೋ ತಾದ್ರೂ ಸೋತ್ ಎಷ್ಟೋ ದಿನ ಹಂಗ ತಿರುಗಾಡಿ ತಿರುಗಾಳು ಸಾಯುಸಿ ತಿಥಿ ಬತ್ತಿಕ್ಕಿ ಯಾರಿಗೆ ಎಲ್ಲ ಮುಗ ಸಾಯುವಂತ ಪರಿಸ್ಥಿತಿ ಬತ್ತು ಅವಾಗ ಏನ್ ಮಾಡ್ತಾರ ಏನ್ ಮಾಡುವ ಏಕನಾಥ ಜೋಗಿನಾಥರ್ ಅವಾಗ ಹೌದು ಏಕನಾಥ ಜೋಗಿನಾಥ ಬಂದ್ರು ಇಕ್ಕಿನಾಟ ನೋಡ್ಲಾರಕ್ಕಾಗಿ ತಾಯಿ ನೀ ಎಲ್ಲಿದ ಬಂದ್ ಎಂತ ಕೇಳ್ತಾರ ಅವರು ಅವಾಗ ಏನ್ ಹೇಳ್ತಾಳು ಏನ್ ಅದ ಕಥಿಯೆಲ್ಲ ಹೇಳ್ತಾಳು ಅವಾಗ ಅವರು ಏಕನಾಥ ಜೋಗಿನಾಥ ಏನ್ ಮಾಡ್ತಾರು ಅವ್ರ ಆ ಕೈಯಾಗ ತೀರ್ಥ ಹಾಕ್ತಾರ ಇಕ್ಕಿಗೆಲ್ಲ ಮುಗ தீர்ஹாக்க வாக வாகிக்கு குடதல எல்லாமே குட் மேல அவங்க கோஷ்ட ரீச்சது ಕೊಷ್ಠ ರೋಗ ಬೈಲಾತು ಅವಾಗ ಏನು ಮಾಡ್ತಾಳ ಏನು ಮಾಡಲು ಕೊಷ್ಠರೋಗ ಬೈಲಾದ್ಮೇಲೆ ಮತ್ತೆ ಜಮದಗ್ನಿ ತೆಕ್ಕ ಹೊಕ್ಕಾಳು ಅವಾಗ ಜಮದಗ್ನಿ ತಕ್ಕು ಆದಮೇಲೆ ಏನು ಮಾಡ್ತಾನೆ ಅವು ಜಮದಗ್ಣಿ ಏನು ಮಾಡಿಲ್ಲ ಚೀ ಮತ್ತು ನೀ ಮತ್ತ ಸುದ್ದಾಗಿ ಬಂದಿ ಆತು ಹೇಳಿ ಏನು ಮಾಡ್ತಾನೂ ಏನು ಮಾಡ್ತಾನೆ ಇನ್ನು ನೀವು ಉಳ್ಯಾಕ ಮೇಲಿಲ್ಲ ಅಂತ ಹೇಳ್ತಾನವು ಉಳ್ಯಾಕ ಮೇಲಿಲ್ಲ ಅಂದೇನು ಮಾಡ್ತಾನ ಯಲೋಚನ ಸುಲೋಚನ ಬ್ರಹ್ಮಲೋಚನ ಲೋಚನ ಸುಲೋಚನ ಬ್ರಹ್ಮಲೋಚನ ಮೂರು ಮಂದಿನ ಕರದು ನಾಲ್ಕು ಮಂದಿನ ಹೌದು ನಾಲ್ಕು ಮಂದಿನ ಕಾರಣ ಏನ್ ಹೇಳ್ತಾನ ನಿಮ್ಮ ತಾಯಿನ ತಾಯಿ ನೇಳ್ತಾನ ಅವ್ರ ಜಮದಾಗ್ನಿ ಹೊಡಿ ಮಕ್ಕಳ ನಿಮ್ಮ ಅಂದಾಗ ಏನ್ ಮಾಡಿ ಎಷ್ಟೋ ಆಗ್ಲಿ ನಮ್ಗೆ ಎದಿ ಹಾಲ ಕುಡೀಶಾಲಪ್ಪ ನಾವು ಹೊಡಿಯಂಗಿಲ್ಲ ಅಂದ್ರ ಅವ್ರು ನಾಲ್ಕು ಮಂದಿ ಹೌದು ಅವಾಗ ಏನ್ ಮಾಡ್ತಾನ ಏನ್ ಮಾಡುವ ಜಮದಗ್ನಿ ಸಿಟ್ಲೆ ಉರಿ ನೇತ್ರ ತಗ ಸುಟ್ಟು ಬಿಟ್ಟ ಬಿಟ್ಟವ್ರ ನಾಲ್ಕು ಮಂದಿ ಬಸ್ ಬಿದ್ರು ಅವಾಗ ಯಾರನ್ನ ಕರಿತಾನೆ ಹಿಂದಾಗಡೆ ಪರಶುರಾಮನ ಅವಾಗ ಪರಶುರಾಮನ ಕರಿಯಾಕತ್ತ ಪರಶುರಾಮ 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 ಬಂದ ತಂದೆ ಮುಂದೆ ಮುಂದನೆ ಏನ್ ಹೇಳ್ತಾನು ಯಾಕಪ್ಪ ನಾನು ಎದಕ್ಕೆ ಕರದಿ ಅಂತ ಕೇಳ್ತಾನೋ ಏನಾದ್ನ ಹೇಳಪ್ಪ ಏನಾದ್ನೇ ಹೇಳಪ್ಪ ನೀ ಎಲ್ಲರೂ ಪಾಲಿಸ್ಲಿಕ್ಕೆ ನಿನ್ನ ಮಗ ಅಲ್ಲ ತಿಳ್ತಾನು ಅವಾಗ ಏನ್ ಮಾಡ್ತಾಳೆ ಈಕೆ ನಡಗ ಈಕೆ ಮಾಸ್ತಾರ ಇನ್ ಏನಾರ ಮಾಡ ಇವ್ರ ಇಬ್ಬರು ಕೂಡ ಹೇಳಿ ಅವಾಗ ಏನ್ ಮಾಡ್ತಾನೆ ಜಮದಾಗಿನಿ ಏನ್ ಮಾಡು ತಾಯಿನ ಹೊಡಿ ಮಗನ ಅಂದ್ಬಿಟ್ಟು ನಿನ್ನ ತಾಯಿ ನೀವತ್ತ ನೀವು ಹೊಡಿ ಅಂದ್ಬಿಟ್ಟ ಏನ್ ಮಾಡ್ತಾನ ಪರಶುರಾಮ ಏನ್ ಮಾಡುದು ಹೊಡಿತನ ಅಪ್ಪ ಅಂತೇಳಿ ಮಾತು ಕೊಡ್ತಾನ ಯಾರಿಗೆ ಜಮದಿ ಜಮದಗ್ನಿಗೆ ಅಪ್ಪಾಗ ಮಾತು ಕೊಡ್ತಾನು ಕೊಟ್ಟ ತಕ್ಷಣ ಏನ್ ಮಾಡ್ತಾನು ಇದನ್ನ ಎಲ್ಲಾ ಹೊಡಿತನತ್ತ ಮಾತು ತಗೊಂಡು ಏನ್ ಮಾಡ್ತಾನು ನಾ ತಾಯಿನ ಹೊಡಿತನ ಕರೆ ನನಗ ಮೂರು ಮಾತು ಕೊಡ್ಬೇಕಪ್ಪಾ ಅಂತಾನು ಹೊಡೆದು ಹೊರಗು ಮಗಣ ಅಂದ ಯಾಕಂದ್ರೆ ಮೂರು ಮಾತು ಕೊಡ್ಬೇಕಂದ್ರೆ ಪಟ್ನ ಏನು ಮಾಡ್ತಾನು ಏನು ಮಾಡಿದ ಕೊಡ್ತನ ಮಗಣ ಕರೆ ಸಿಟ್ಟಿಗೆ ಅಂತ ಹೇಳ್ತಾನು ಆಕೆ ಹೊಡೆಯೋಗ ಮೊದಲು ಹಿಂದಾಗಡೆ ಎಲ್ಲ ಮಾತಾಡೋನು ಅಂತ ಹೇಳ್ತಾನು ಅವಾಗ ಏನು ಮಾಡ್ತಾನ ಪರಶುರಾಮ ಏನು ಮಾಡಿದ ಸಿಟ್ಟಿಗೆ ಅಂತ ತಾಯಿ ರೂಂಡ ಎಲ್ಲ ಮನ ರೂಂಡ ಏನು ಮಾಡ್ತಾನು ಕಡ್ದು ಬಿಡ್ತಾನ ಮಾಸ್ತರ್ ಹೌದು ಯಾಕಂದ್ರ ರೇಣುಕಾಂದ್ ಎಲ್ಲ ಮುಂದ ರೇಣುಕಾನ್ ರುಂಡ ಹೊಡೆದ ಮೇಲೆ ಮಾಡ್ತಾನು ಏನ್ ಮಾಡಿದ ದಡ ಒಂದ್ ಕಡೆ ಬಿಟ್ಟು ರೂಂಡ್ ಒಂದ್ ಕಡೆ ಬಿಟ್ಟು ಮಾಸ್ತರ್ ಹೌದು ಆದ್ರ ಎಲ್ಲ ಮಣ್ಣು ಹೊಡಿಬೇಕಾದ್ರ ಏನ್ ಹಂಗ ಹೊಡೆದೇನು ರೇಣುಕಾನ್ ಹೊಡಿಬೇಕಾದ್ರೆ ಪರಶುರಾಮ್ ಹಂಗ ಹೊಡೆದಿಲ್ಲ ಈಗ ರೇಣುಕಾ ಪರಶುರಾಮ್ ಗಂಜಿ ಊಡಾಕತ್ತಳ ಹೌದು ಊಡಾಖತ್ತಿ ಏನ್ ಮಾಡ್ತಾಳು ಏನ್ ಮಾಡ್ತಾಳ ಊಡಾಖತ್ತಿ ಎಲ್ಲ ಮಣ್ಣು ಒಂಬಕಿ ಯಾಕೆ ಏನಿದ್ದಾಳಂದ್ರ ರೇಣುಕಾನ್ ಗೆಳತಿದ್ದಳು ಮಾಸ್ತಾರ್ ಆಕೆ ಮನೆಯಾಗ ಹೋಗಿ ಶಿಕ್ ಹೊಂದಿಕ್ಕಿ ಯಾರ ರೇಣುಕ ಎಲ್ಲ ಮನ ಮನೆಯಾಗ ಹೋಗಿ ಮರಿ ಆದಳು ಅವಾಗ ಪರಶುರಾಮ ಹುಡ್ಕಾಡ್ಕೊತ ಹೋಗಿ ಏನ್ ಮಾಡ್ತಾನ ಶಕ್ತಿ ಗೆದ್ದು ಹೊಡಿಯುವಾಗ ಇಬ್ರು ಕಡದ ಬಿಟ್ಟವ್ ಮಾಸ್ತರ್ ಹೌದು ಯಾರ್ಯಾರದ ಯಾರ ರೇಣುಕ ಅಂದ ಮತ್ತ ಎಲ್ಲ ಮುಂದ ಇಬ್ಬ್ರದ ರುಂಡ ಹೊಡ್ದ ಹೊಡೆದಾಗ ಏನ್ ಮಾಡ್ತಾನ ಏನು ಮಾಡ್ದ ಇಬ್ರದ್ದು ರುಂಡ ಹೊಡೆದ್ ಹೋಗಿ ತಾಯಿ ತಂದೆ ಮುಂದೆ ಹೋಗಿ ನಿಲ್ತಾನ ಜಮದಗಣಿ ಮುಂದೆ ಹೋಗಿ ಹೌದು ಅಪ್ಪ ತಾಯಿ ರುಂಡ ಅಂತೂ ಹೊಡೆದಾನಿ ನಾ ಕೇಳಿದಂತ ಮೂರು ಮಾತು ಕೂಡ ಅಪ್ಪ ನಿಲ್ತಾನ ಏನ್ ಕೇಳ್ತಿದ್ ಕೇಳ ಮಗನ ಸತ್ಪೃಪ್ತಿ ತೃಪ್ತಿ ಆಗಿನ್ಯ ಅಂತ ಹೇಳ್ತಾನ ಯಾಕಂದ್ರೆ ಇವತ್ತು ನನಗ ಬಹಳ ಖುಷಿ ಆಗೇತಿ ನೀ ಏನ್ ಅದನ್ನೆಲ್ಲ ಕೇಳ್ಮಗಣ ಅಂತ ಹೇಳ್ತಾನ ಅವಾಗ ಏನ್ ಹೇಳಿ ಅವಾಗ ಪರಶುರಾಮ್ ಏನ್ ಕೇಳ್ತಾನು ಎಷ್ಟೋಗ್ಲಿ ನಾನು ಜೋಡಿ ಹಾಜಾರಪ್ಪ ಅವ್ರ ನನ್ನ ಅಣ್ಣಂದ್ರ ಬೇಕಂತ ಕೇಳ್ತಾನೆ ಪರಶುರಾಮ್ ಹೌದು ಅವಾಗ ಕೊಟ್ಟಿನ ಹೋಗ ಮಗನ ಅಂದ್ ಅಣ್ಣಗಳನ್ನು ಕೊಟ್ಟ ತದನಂತರ ಏನು ಕೇಳ್ತಾನೆ ಮತ್ತು ಕೇಳು ನಿನ್ನ ಸೆಟ್ಟಂಬೋ ಅಂತ ತೆಗೆದು ಬಿಡೋಕಪ್ಪ ಅಂತ ಹೇಳ್ತಾನೆ ಹನಿ ಒಳಗಿನ ಸೆಟ್ ತೆಗೆಯಂದ ಪಟ್ಟಿಗೆ ಹೆಣ್ಕಿತ್ರೆ ಹೆಚ್ಚತ್ತೇನಪ್ಪ ಮಗನ ಅಂತ ಹೇಳಿ ಹನಿ ಒಳಗಿನ ಸೆಟ್ಟು ತಗದು ಹೋಗುದ ಸೆಟ್ಟು ತಗದು ಇನ್ನೊಂದು ಮಾತದೆ ಮಗನ ಏನು ಕೇಳ್ತ ಕೇಳ್ತ ಹೇಳ್ತಾನೆ ಹಾ ಅವಾಗ ಪರಶುರಾಮ ಏನು ಬೇಡ್ತಾನೋ ಏನು ಬೇಡ ಎಷ್ಟೋ ಆಗಲಿ ಜಲಮುಕುಂದ ನಾಯಿ ಅಂತ ತಾಯಿ ಬೇಕು ಹೌದು ನನ್ನ ತಾಯಿ ನನಗೆ ಬೇಕಂದ ಮಾಸ್ತರ್ ಆ இல்ல எல்லாம் பரசுரம் மெட்டி எல்லாமே பரசுரம் எல்லாம் பரசுரம் இன்னும் இல்லம் மஸ்தர் எல்லாமே சூடித்தன யாக்கேன் ஆகல அப்படின்னா தடக்கத்த எல்லாமே ಅವಾಗ ರೇಣುಕಾಯಿ ಅಲ್ಲಮ್ಮ ರೇಣುಕಾಯಿ ಎಲ್ಲಮ್ಮ ಹೆಸರು ಬಂದೈತೆ ತೆಕ್ಕಿದ ಮತ್ ಅಕ್ಕಿನ ಮೆಟ್ಟಿಗೆ ಯಾರು ಯಾರದ ಭಗವಂತ ಹೆಚ್ಚಾನ ಭಗವಂತನ ಬೇಡ ಪರಶುರಾಮ ಮೆಟ್ಟಿಗೆ ಹೆಚ್ಚಾನ ಅಲ್ಲಮ್ಮನ ಹೌದು ಈ ಎಲ್ಲಮ್ಮನ ಮೆಟ್ಟಿಗೆ ಹೆಚ್ಚಿದವ ಈ ಕಣದ ಲಕ್ಷ್ಮಣದ ಎಂತವ್ರಿನ ಬಾಳ್ ಮಂದಿ ಅದಾರ ಮೆಟ್ಟಿಗೆ ಹೆಚ್ಚದವ್ರ ಈಕೆ ಬಂದ ನನಗ ಮೆಟ್ಟಿಗೆ ಹಚ್ತನ ಮಾಸ್ತರ್ ಎಲ್ಲಿ ಮೆಟ್ತಾಳ ಸುಳ್ಳು ಹೇಳ್ತಾಳ ಸುಳ್ಳು ಯಾಕಂದ್ರ ನೋಡು ಮಾತಾಡುವಲ್ಲ ಬಾಳ ಗದ್ದಲ ಬಿದ್ದೈತಿ ಮಾಸ್ತರ್ ಒಂದ ಮಾತ ಏನ್ ಹೇಳ್ಬೇಕಾಗೈತಿ ಯಾಕಂದ್ರ ಕೇಳಾಕ ತುಸು ಹೊತ್ತೈತಿ ಟೈಮ್ ಮಾಸ್ತರ್ ನೀ ಯಾರು ಅಂತ ಕೇಳಿದಾಗ ನನ್ನ ಹೆಸರು ಲಕ್ಷ್ಮಣ ನಮ್ಮ ತಂದೆ ಹೆಸರು ಭೀಮಾಪ್ ಅಡ್ಡ ಹೆಸರು ಶಾವ್ರಕಿ ತಾಲೂಕು ರಾಯಬಾಗ ಜಿಲ್ಲಾ ಬೆಳಗಾವ ಕಣದಾಳ ನಮ್ಮ ಗ್ರಾಮತ್ ಹೇಳ್ಬೇಕಾಕೈತಿ ಯಾವಾಗ ಕೇಳಿದಾಗ ಕೇಳಿದಾಗ ಇದನ್ನ ಎಲ್ಲಾ ಹೇಳ್ಬೇಕ ಈಗ ಬಾಳಿನ ದೊಡ್ಡ ಸ್ಥಾನದ ಊರಿಗೆ ಹೋಗ್ಯಳ ಮಾಸ್ತರ್ಡೀಲಿ